ಆತ್ಮೀಯ ವಿದ್ಯಾರ್ಥಿಗಳೇ, ಈ ಒಂದು ಅವಧಿಯಲ್ಲಿ ನಾವು ಗಣಿತದ ಅಧ್ಯಾಯ ಒಂದಕ್ಕೆ ಸಂಬಂಧಿಸಿದಂತೆ ಸಂಖ್ಯೆಗಳು ಮತ್ತು ಸಂಖ್ಯಾ ಪದ್ಧತಿಯಲ್ಲಿ ಬರುವಂತಹ ಸಂಖ್ಯೆಗಳನ್ನು ವಿಸ್ತರಿಸಿ ಬರೆಯುವುದು, ವಿಸ್ತರಿಸಿ ಬರೆಯುವುದ ನಂತರ ಯಾವ ರೀತಿಯಾದಂಥ ಪ್ರಶ್ನೆಗಳು ಈ ಒಂದು ನವೋದಯ ಪರೀಕ್ಷೆಯಲ್ಲಿ ಬರ್ತಾ ಇದ್ದಾವೆ ಎಂಬುದನ್ನು ಈ ಒಂದು ಅವಧಿಯಲ್ಲಿ ನೋಡೋಣ. ಇಲ್ಲಿ ಒಂದು ಉದಾಹರಣೆ ಇದೆ ನೋಡಿ. ಹತ್ತು ಸಾವಿರದ ನಾಲ್ಕುನೂರ ಅರವತ್ತೊಂದು ಇದೊಂದು ಸಂಖ್ಯೆ ಇದೆ. ಈ ಸಂಖ್ಯೆಯನ್ನು ನಾವು ಹೇಗೆ ವಿಸ್ತರಿಸಿ ಬರೀಬೇಕು ಎಂಬುದನ್ನು ಮೊದಲು ನೋಡೋಣ. ಸಂಖ್ಯೆಯನ್ನು ವಿಸ್ತರಿಸಿ ಬರೀಬೇಕಾದ್ರೆ ಮೊದಲು ನಾವು ಸಂಖ್ಯೆಯ ಸ್ಥಾನ ಬೆಲೆಗಳನ್ನು ಗೊತ್ತು ಮಾಡ್ಕೋಬೇಕು. ಸ್ಥಾನ ಬೆಲೆಗಳು ಗೊತ್ತಾದಾಗ ಮಾತ್ರ ಏನಪ್ಪಾ ಅಂದರೆ ಇದು ವಿಸ್ತರಿಸಿ ಬರೆಯಲು ಸಾಧ್ಯ. ತಮಗೆಲ್ಲ ಆಲ್ರೆಡಿ ಸ್ಥಾನ ಬೆಲೆಗಳ ಬಗ್ಗೆ ಹೇಳಿದೆ. ಮೊದಲನೇ ಸ್ಥಾನ ಬಿಡಿ, ಎರಡನೇದು ಹತ್ತು, ಮೂರನೇದು ನೂರು, ನಾಲ್ಕು ಸಾವಿರ, ಐದು ಹತ್ತು ಸಾವಿರ. ಸರಿ, ಹಾಗಾದ್ರೆ ಇದನ್ನು ಹೇಗೆ ವಿಸ್ತರಿಸಬೇಕು? ಇಲ್ಲಿ ನೋಡಿ, ಒಂದು ಯಾವ ಸ್ಥಾನದಲ್ಲಿದೆ? ಹತ್ತು ಸಾವಿರ ಸ್ಥಾನದಲ್ಲಿದೆ ಅಂತ ಬರಿಬೇಕು. ಗುಣಾಕಾರ ಚಿಹ್ನೆಯಲ್ಲಿ ಬರಿಬೇಕು, ಪ್ಲಸ್ ಹಾಕೋಬೇಕು. ಸೊನ್ನೆ ಯಾವ ಸ್ಥಾನದಲ್ಲಿದೆ? ಸಾವಿರ ಸ್ಥಾನದಲ್ಲಿದೆ, ಸಾವಿರ ಬರಿಬೇಕು. ನೆಕ್ಸ್ಟ್ ನಾಲ್ಕು ಗುಂಡ್ಲಿ ನೂರರ ಸ್ಥಾನದಲ್ಲಿದೆ, ಪ್ಲಸ್ ಆರು ಹತ್ತರ ಸ್ಥಾನದಲ್ಲಿದೆ, ಪ್ಲಸ್ ಒಂದು ಬಿಡಿ ಸ್ಥಾನ, ಬಿಡಿ ಅಂದರೆ ಒಂದು. ಸೊ ಇಷ್ಟು ಬರೆದ ನಂತರ ಅವುಗಳನ್ನು ಗುಣಿಸ್ಬೇಕು. ಹತ್ತು ಸಾವಿರಕ್ಕೆ ಒಂದನ್ನು ಗುಣಿಸಿದರೆ ಹತ್ತು ಸಾವಿರ, ಅಂದರೆ ಒಂದರ ಸ್ಥಾನ ಬೆಲೆ ಹತ್ತು ಸಾವಿರ, ಪ್ಲಸ್ ಸಾವಿರವನ್ನು ಸೊನ್ನೆಕ್ಕೆ ಗುಣಿಸಿದರೆ ಸೊನ್ನೆ, ಅಂದರೆ ಯಾವುದೇ ಸಂಖ್ಯೆಯನ್ನು ಸೊನ್ನೆ ಗುಣಿಸಿದರೆ ಸೊನ್ನೆ ಬರುತ್ತೆ, ಪ್ಲಸ್ ನೂರನ್ನು ನಾಲ್ಕು ಗುಣಿಸಿದರೆ ನಾಲ್ಕುನೂರು. ನೋಡಿ, ಈ ಸೊನ್ನೆ ಸ್ಥಾನ ಬೆಲೆ ಸೊನ್ನೆ, ನಾಲ್ಕರ ಸ್ಥಾನ ಬೆಲೆ ನಾಲ್ಕುನೂರು, ಅಂದರೆ ನೂರುಗಳು ನಾಲ್ಕಿದಾವೆ, ಹೀಗಾಗಿ ನಾಲ್ಕುನೂರು. ಪ್ಲಸ್ ಇಲ್ಲಿ ಹತ್ತು ಆರಲೆ ಅರವತ್ತು, ಅಂದರೆ ಆರರ ಸ್ಥಾನ ಬೆಲೆ ಅರವತ್ತು, ಪ್ಲಸ್ ಬಿಡಿ ಸ್ಥಾನ, ಬಿಡಿಗಳು ಎಷ್ಟು ಒಂದು ಅದಾವು. ಸೊ ಈ ರೀತಿಯಾಗಿ ವಿಸ್ತರಿಸಿ ಬರಿಬೇಕು ಸಂಖ್ಯೆಯನ್ನು. ಮತ್ತು ಇನ್ನೊಂದು ರೀತಿಯಲ್ಲಿ ನಾವು ವಿಸ್ತರಿಸಿ ಬರಿಬಹುದು. ಯಾವ ರೀತಿ ಅನ್ನೋದು ನೋಡೋಣ. ಇಲ್ಲಿ ನೋಡಿ, ಎರಡನೇ ಲೆಕ್ಕ ನೋಡಿ, ತೊಂಬತ್ತೇಳು ಸಾವಿರದ ಐದುನೂರ ಮೂವತ್ತೆರಡಿದೆ. ಈ ತೊಂಬತ್ತೇಳು ಸಾವಿರದ ಐದುನೂರ ಮೂವತ್ತೆರಡನ್ನ ನಾವು ಹೇಗೆ ಬರಿಬೇಕಪ್ಪ ಅಂತಂದ್ರೆ, ಇಲ್ಲಿ ನೋಡಿ, ಹತ್ತರ ಘಾತ ಸೊನ್ನೆ ಅಂದರೆ ಇದರ ಬೆಲೆ ಒಂದು, ಹತ್ತರ ಘಾತ ಸೊನ್ನೆಯ ಬೆಲೆ ಒಂದು, ಹತ್ತರ ಘಾತಾಂಕ ಒಂದು, ಇದು ಮುಂದೆ ಘಾತಾಂಕದ ಒಂದು ಚಾಪ್ಟರ್ದಲ್ಲಿ ಬರ್ತಾ ಇದೆ. ಹತ್ತರ ಘಾತ ಒಂದು ಅಂದರೆ ಹತ್ತನ್ನ ಒಂದು ಸಾರಿ ಗುಣಿಸೋದಂದ್ರೆ ಹತ್ತು ಅಂದ್ರೆ ಹತ್ತು, ಅಂದ್ರೆ ಒಂದು ಸಾರಿ ಬರ್ಕೊಳ್ಳೋದಂದ್ರೆ. ಹತ್ತರ ಘಾತ ಎರಡು ಅಂದ್ರೆ ಹತ್ತನ್ನ ಎರಡು ಸಾರಿ ಬರೆದುಕೊಂಡು ಗುಣಿಸೋದು ಅಂದ್ರೆ ಹತ್ತು ಗುಂಡ್ಲೆ ಹತ್ತು, ಹತ್ತು ಹತ್ತಲೆ ನೂರು, ಇದು ಗೊತ್ತಿರಬೇಕು. ಸೊ ಇದರ ಆಧಾರದ ಮೇಲೆ ಈ ಸಂಖ್ಯೆಗಳನ್ನು ಹೇಗೆ ವಿಸ್ತರಿಸಬೇಕಂದ್ರೆ ನೋಡಿ, ಒಂಬತ್ತು ಗುಣಿಸು ಸೇಮ್ ಮೆಥಡ್, ಇಲ್ಲೇ ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರ. ಹತ್ತು ಸಾವಿರ ಅಂದ್ರೆ ಇಲ್ಲಿ ಹತ್ತರ ಘಾತಾಂಕ, ಇಲ್ಲಿ ನೋಡಿ, ಇಲ್ಲಿ ಹತ್ತರ ಘಾತಾಂಕ ಸೊನ್ನೆ, ಇದು ಹತ್ತರ ಘಾತಾಂಕ ಒಂದು, ಇದು ಹತ್ತರ ಘಾತಾಂಕ ಎರಡು, ಹತ್ತರ ಘಾತಾಂಕ ಸೊನ್ನೆ ಅಂದರೆ ಇದು ಒಂದು ಬಿಡಿ, ಹತ್ತರ ಘಾತಾಂಕ ಒಂದು ಅಂದರೆ ಹತ್ತು, ಹತ್ತರ ಘಾತಾಂಕ ಎರಡು ಅಂದರೆ ನೂರು, ಹತ್ತರ ಘಾತಾಂಕ ಮೂರು ಅಂದರೆ ಸಾವಿರ, ಹತ್ತರ ಘಾತಾಂಕ ನಾಲ್ಕು ಅಂದರೆ ಹತ್ತು ಸಾವಿರ. ಅಂದರೆ ಹತ್ತನ್ನು ನಾಲ್ಕು ಸಾರಿ ಹಚ್ಚಿಕೊಂಡು ಗುಣಿಸ್ಬೇಕು ಅಂತ ಅರ್ಥ. ನೆಕ್ಸ್ಟು ಪ್ಲಸ್ಸು ಏಳು ಗುಂಡ್ಲೆ ಹತ್ತರ ಘಾತಾಂಕ ಮೂರು ಪ್ಲಸ್ ಐದು ಗುಂಡ್ಲೆ ಹತ್ತರ ಘಾತಾಂಕ ಎರಡು ಪ್ಲಸ್ ಮೂರು ಗುಂಡ್ಲೆ ಹತ್ತರ ಘಾತಾಂಕ, ಇಲ್ಲಿ ತೆಗಿತೀನಿ ಇದನ್ನು, ಹತ್ತರ ಘಾತಾಂಕ ಒಂದು ಪ್ಲಸ್ ಎರಡು ಗುಂಡ್ಲೆ ಹತ್ತರ ಘಾತಾಂಕ ಸೊನ್ನೆ. ನಾನು ಆಲ್ರೆಡಿ ಹೇಳಿದ್ದೇನೆ ಹತ್ತರ ಘಾತಾಂಕ ಸೊನ್ನೆ ಬೆಲೆ ನೋಡಿ ಒಂಬತ್ತು ಗುಂಡ್ಲೆ ಹತ್ತರ ಘಾತಾಂಕ ನಾಲ್ಕು ಅಂದರೆ ಒಂದ್ರ ಮುಂದೆ ನಾಲ್ಕು ಸೊನ್ನೆ ಬರ್ತಾ ಇದೆ, ಒಂದು ಎರಡು ಮೂರು ನಾಲ್ಕು ಅಥವಾ ಹತ್ತು ಸಾವಿರ ಸ್ಥಾನ ಈ ರೀತಿಯಾಗಿ. ಸೊ ಹೀಗೂ ಬರಿಬೋದು. ಕೊನೆಗೆ ಈ ರೀತಿನೂ ಇದನ್ನ ಮುಂದೆ ಕಂಟಿನ್ಯೂ ಮಾಡ್ಬೋದು. ಏಳು ಗುಂಡ್ಲೆ ಹತ್ತರ ಘಾತ ಅಂದರೆ ಸಾವಿರ, ಮೂರು ಅಂದರೆ ಐದು ಗುಂಡ್ಲೆ ನೂರು ಪ್ಲಸ್ ಮೂರು ಗುಂಡ್ಲೆ ಹತ್ತು ಪ್ಲಸ್ ಎರಡು ಗುಂಡ್ಲೆ ಒಂದು. ಇದನ್ನೇ ನಾವು ಏನು ಮಾಡ್ಬೋದು, ತೊಂಬತ್ತು ಸಾವಿರ, ಒಂಬತ್ತರ ಸ್ಥಾನ ಬೆಲೆ ತೊಂಬತ್ತು ಸಾವಿರ ಪ್ಲಸ್ ಏಳರ ಸ್ಥಾನ ಬೆಲೆ ಏಳು ಸಾವಿರ ಪ್ಲಸ್ ಐದರ ಸ್ಥಾನ ಬೆಲೆ ಐದು ನೂರು ಪ್ಲಸ್ ಮೂರರ ಸ್ಥಾನ ಬೆಲೆ ಮೂವತ್ತು, ಎರಡರ ಸ್ಥಾನ ಬೆಲೆ ಎರಡು, ಅದು ಬಿಡಿಗಳು. ಸೊ ಈ ರೀತಿ ವಿಸ್ತರಿಸಿ ಬರಿಬೇಕು. ಸೊ ಇದನ್ನು ಇನ್ನೂ ಹೇಗೆ ಬರಿಬಹುದು ಈ ಈ ಸಂಖ್ಯೆಯನ್ನು ನೋಡಿ. ಇನ್ನೊಂದು ಉದಾಹರಣೆ ನೋಡೋಣ. ಇದನ್ನು ನಾಲ್ಕರ ಸ್ಥಾನ ಬೆಲೆ ನಾಲ್ಕು ಗುಂಡ್ಲೆ ನಾಲ್ಕು ಗುಂಡ್ಲೆ ಹತ್ತು ಸಾವಿರ ಹೀಗೂ ಕೊಟ್ಟಿರ್ತಾರೆ ಎಕ್ಸಾಮ್ನಲ್ಲಿ. ನಾಲ್ಕು ಗುಂಡ್ಲೆ ಹತ್ತು ಸಾವಿರ ಪ್ಲಸ್ ನಾಲ್ಕು ಗುಂಡ್ಲೆ ಸಾವಿರ ಸಾವಿರ. ನೋಡಿ ಈ ರೀತಿ ಅಕ್ಷರದಲ್ಲಿ ಕೊಟ್ಟಿರ್ತಾ ಇದ್ದಾರೆ ಪರೀಕ್ಷೆಯಲ್ಲಿ. ಪ್ಲಸ್ ಏಳು ಗುಂಡ್ಲೆ ನೂರು ಪ್ಲಸ್ ಏಳು ಗುಂಡ್ಲೆ ಹತ್ತು ಪ್ಲಸ್ ನಾಲ್ಕು ಗುಂಡ್ಲೆ ಬಿಡಿ. ಇದನ್ನು ನಾವು ಕನೆಕ್ಟ್ ಮಾಡಿಕೊಂಡು ಅದರ ಸ್ಥಾನ ಬೆಲೆಗಳನ್ನು ನಾವು ಬರೀಬೇಕು. ಇಲ್ಲಿ ನಾಲ್ಕರ ಸ್ಥಾನ ಬೆಲೆ ಇದು ಹತ್ತು ಸಾವಿರ ಸ್ಥಾನದಲ್ಲಿದೆ, ಹೀಗಾಗಿ ಇದರ ಸ್ಥಾನ ಬೆಲೆ ಡೈರೆಕ್ಟ್ ಬರೋಣ. ಹತ್ತು ಸಾವಿರಗಳು ನಾಲ್ಕು ಅಂದ್ರೆ ನಲವತ್ತು ಸಾವಿರ, ಸಾವಿರಗಳು ನಾಲ್ಕು ಅಂದ್ರೆ ನಾಲ್ಕು ಸಾವಿರ, ನೂರುಗಳು ಏಳು ಅಂದ್ರೆ ಏಳು ನೂರು, ನೂರುಗಳು ಏಳು ಅಂದ್ರೆ ಏಳ್ನೂರು, ಹತ್ತುಗಳು ಏಳು ಅಂದ್ರೆ ಎಪ್ಪತ್ತು, ಬಿಡಿಗಳು ನಾಲ್ಕು ಅಂದ್ರೆ ನಾಲ್ಕು. ಸೊ ಈ ರೀತಿ ವಿಸ್ತರಿಸಿ ಬರೆಯೋದು. ಸೊ ಇದನ್ನೇ ನಾವು ಡೈರೆಕ್ಟಾಗಿ ಇಲ್ಲಿ ಘಾತಾಂಕ ರೂಪದಲ್ಲಿ ಇನ್ನೊಂದು ಬರೆಯೋಣ ಇದನ್ನ. ಇದು ಆರು ಲಕ್ಷದ ಅರವತ್ತಾರು ಸಾವಿರದ ಆರುನೂರ ಅರವತ್ತಾರು ಇದೆ ಅಲ್ವಾ, ಇದನ್ನು ಡೈರೆಕ್ಟಾಗಿ ಬರೆಯೋಣ. ಇದು ಆರು ಗುಂಡ್ಲೆ ಹತ್ತರ ಘಾತಾಂಕ ನೋಡಿ, ಇದು ಸೊನ್ನೆ, ಹತ್ತರ ಘಾತಾಂಕ ಒಂದು, ಹತ್ತರ ಘಾತಾಂಕ ಎರಡು, ಹತ್ತರ ಘಾತಾಂಕ ಮೂರು, ಹತ್ತರ ಘಾತಾಂಕ ನಾಲ್ಕು, ಹತ್ತರ ಘಾತಾಂಕ ಐದು, ಹತ್ತರ ಘಾತಾಂಕ ಐದು.
ಈ ಹತ್ತರ ಘಾತಾಂಕ ಐದು ಏನು ಹೇಳುತ್ತೆ? ಹತ್ತನ್ನ ಐದು ಸಾರಿ ಹೆಚ್ಚಿಕೊಂಡು ಗುಣಿಸು ಅಂತ ಹೇಳುತ್ತೆ. ಪ್ಲಸ್ ಆರು ಗುಂಡ್ಲೆ ಹತ್ತರ ಘಾತಾಂಕ ನಾಲ್ಕು ಪ್ಲಸ್ ಆರು ಗುಂಡ್ಲೆ ಹತ್ತರ ಘಾತಾಂಕ ಮೂರು ಪ್ಲಸ್ ಆರು ಗುಂಡ್ಲೆ ಹತ್ತರ ಘಾತಾಂಕ ಎರಡು, ಇಲ್ಲಿ ಬರೀತಿ ನೋಡಿ, ಪ್ಲಸ್ ಆರು ಗುಂಡ್ಲೆ ಹತ್ತರ ಘಾತಾಂಕ ಒಂದು ಪ್ಲಸ್ ಆರು ಗುಂಡ್ಲೆ ಹತ್ತರ ಘಾತಾಂಕ ಸೊನ್ನೆ. ಈ ರೀತಿ ವಿಸ್ತರಿಸಿ ಬರೆದು ಇದನ್ನೇ ನಾವು ಕಂಟಿನ್ಯೂ ಮಾಡ್ಕೋಬಹುದು ಈ ರೀತಿಯ ಕೆಳಗಡೆಗೆ. ನೋಡಿ, ಈ ಆರ ಸ್ಥಾನ ಬೆಲೆ ಆರು ಲಕ್ಷ, ಡೈರೆಕ್ಟೇ ಬರೀತೀನಿ ಈಗ ಆರು ಲಕ್ಷ. ಈ ಆರ ಸ್ಥಾನ ಬೆಲೆ ಅರವತ್ತು ಸಾವಿರ, ಅಂದ್ರೆ ಹತ್ತು ಸಾವಿರ ಸ್ಥಾನದಲ್ಲಿದೆ. ಹತ್ತು ಸಾವಿರಗಳು ಆರು ಇದಾವೆ ಅಂದ್ರೆ ಅರವತ್ತು ಸಾವಿರ. ಇಲ್ಲಿ ಸಾವಿರಗಳು ಆರು ಅದಾವ ಅಂದ್ರೆ ಆರು ಸಾವಿರ ಪ್ಲಸ್ ಸಾವಿರ ನೂರುಗಳು ಆರು ಅಂದ್ರೆ ಆರು ನೂರು ಪ್ಲಸ್ ಹತ್ತುಗಳು ಆರು, ಬಿಡಿಗಳು ಸಹಿತ ಆರು. ಅದೇ ರೀತಿಯಾಗಿ ಈಗ ನಾಲ್ಕು ಲೆಕ್ಕಗಳನ್ನು ಈ ರೀತಿಯಾಗಿ ಮಾಡಿದ್ವಿ ವಿಸ್ತರಿಸಿ ಬರೆಯೋದನ್ನ. ನೀವು ಇದೊಂದು ಲೆಕ್ಕಗಳನ್ನ ನೀವು ಸಹಿತ ಏನಪ್ಪಾ ಅಂದ್ರೆ ಈ ಒಂದು ಐದನೇ ಲೆಕ್ಕವನ್ನ ನಿಮ್ಮ ನೋಟ್ ಪುಸ್ತಕದಲ್ಲಿ ಮಾಡಿಕೊಳ್ಳಿ. ಇವು ಎಲ್ಲವನ್ನ ನೀವು ಬರೆದುಕೊಳ್ಬೇಕು. ತಮ್ಮ ನೋಟ್ ಪುಸ್ತಕದಲ್ಲಿ ಬರೆದುಕೊಂಡು ಈ ಲೆಕ್ಕವನ್ನ ತಾವು ಬರಿಬೇಕು. ವಿಸ್ತರಿಸಿ ಬರೆಯೋದನ್ನ ನೀವು ಇಲ್ಲಿ ಮಾಡಬೇಕು. ಮಾಡ್ತೀರಲ್ವಾ? ಇದನ್ನೇ ನಾವು ವಿತೌಟ್ ಏನಪ್ಪಾ ಅಂತಂದ್ರೆ ವಿಸ್ತರಿಸಿ ಬರಿಬಹುದು. ಇದೊಂದು ಬರಿತೀನಿ, ನೀವೇ ಸಾಕಾದ್ರೆ ಬೇಕಾದ್ರೆ ಉದಾಹರಣೆಯನ್ನ ಮಾಡಿಕೊಳ್ಳಿ. ಒಂದ್ ನಿಮಿಷ, ಇದನ್ನ ಡೈರೆಕ್ಟಾಗಿ ಬರಿತೀನಿ ನೋಡಿ. ಇದು ಎಂಟು ಲಕ್ಷ ಸ್ಥಾನದಲ್ಲಿ ಇದೆ ಅಲ್ವಾ? ಎಂಟು ಲಕ್ಷ ಹಿಂಗೂ ಡೈರೆಕ್ಟಾಗಿ ಕೊಟ್ಟಿರ್ತಾರೆ. ನಾಲ್ಕು ಹತ್ತು ಸಾವಿರ ಸ್ಥಾನದಲ್ಲಿರೋದು ನಾಲ್ಕು ಅಂದ್ರೆ ನಲವತ್ತು ಸಾವಿರ ಪ್ಲಸ್ ಐದು ಸಾವಿರ ಸ್ಥಾನದಲ್ಲಿದೆ ಅಂದ್ರೆ ಐದು ಸಾವಿರ ಪ್ಲಸ್ ನೂರು ಸ್ಥಾನದಲ್ಲಿ ಮೂರಿದೆ ಅಂದ್ರೆ ಮುನ್ನೂರು ಪ್ಲಸ್ ಹತ್ತುಗಳು ಎರಡು ಅಂದ್ರೆ ಇಪ್ಪತ್ತು ಪ್ಲಸ್ ಬಿಡಿಗಳು ಒಂದು. ಡೈರೆಕ್ಟಾಗಿ ವಿಸ್ತರಿಸಿ ಬರೆಯೋದು. ಈ ರೀತಿಯಾಗಿ ನಾವು ವಿಸ್ತರಿಸಿ ಬರೆಯೋದು ಅಂತ ಹೇಳ್ತಾ ಇದ್ದೇವೆ. ವಿಸ್ತರಿಸಿ ಬರೆದ ನಂತರ ಈ ವಿಸ್ತರಿಸಿದಂಥ ಸಂಖ್ಯೆಗಳನ್ನು ಕೊಡ್ತಾ ಇದ್ದಾರೆ ಪರೀಕ್ಷೆಯಲ್ಲಿ. ಅವುಗಳನ್ನು ಕೂಡಿಸಿ ಬರೆದಾಗ ಯಾವ ಸಂಖ್ಯೆ ಬರುತ್ತೆ ಎಂಬುದನ್ನು ಏನಪ್ಪಾ ಅಂದ್ರೆ ಪರೀಕ್ಷೆಯಲ್ಲಿ ಕೇಳ್ತಾ ಇದ್ದಾರೆ. ಅದನ್ನು ಏನಪ್ಪಾ ಅಂದ್ರೆ ಇದನ್ನ ತಾವೆಲ್ಲರೂ ಬರೆದುಕೊಳ್ಳಿ. ಬರೆದುಕೊಂಡ ನಂತರ ಏನಪ್ಪಾ ಅಂದ್ರೆ ನೆಕ್ಸ್ಟ್ ಆ ಲೆಕ್ಕಗಳನ್ನ ನೋಡೋಣ, ಯಾವ ರೀತಿ ಅಂತ ಲೆಕ್ಕಗಳು ಬರ್ತಾ ಇದ್ದಾವೆ ಎಂಬುದನ್ನು. ವಿದ್ಯಾರ್ಥಿಗಳೇ, ನಾವು ಸಂಖ್ಯೆಗಳನ್ನು ಹೇಗೆ ವಿಸ್ತರಿಸಬೇಕೆಂಬುದನ್ನು ನಾವು ನೋಡಿದ್ದೇವೆ. ಈಗ ಕೆಲವೊಂದು ವಿಸ್ತರಿಸಿ ಕೊಟ್ಟಂತ ಸಂಖ್ಯೆಗಳನ್ನು ಹೇಗೆ ಕೂಡಿಸಿ ಬರೀಬೇಕೆಂಬುದನ್ನು ನೋಡೋಣ. ಇಲ್ಲಿ ಯಾವ ರೀತಿಯಾದ ಸಂಖ್ಯೆಗಳನ್ನು ವಿಸ್ತರಿಸಿ ಕೊಟ್ಟಿರ್ತಾರೆ ಎಂಬುದನ್ನು ಇಲ್ಲಿ ನೋಡಿ. ಮೊದಲು ಒಂದು ಉದಾಹರಣೆಯನ್ನು ನೋಡೋಣ. ಅವರು ಕೊಟ್ಟಂತ ಪರೀಕ್ಷೆಯಲ್ಲಿ ಬಂದಿರುವಂತಹ ಉದಾಹರಣೆಗಳಿವು. ಇಲ್ಲಿ ನೋಡಿ, ಮೊದಲನೇ ಪ್ರಶ್ನೆ ಅರವತ್ತು ಲಕ್ಷ ಅರವತ್ತು ಸಾವಿರ ಅರವತ್ತು ಇದರ ಉತ್ತರ ಅಂತ ಕೇಳಿದ್ದಾರೆ. ಅಥವಾ ಇದನ್ನು ಹೇಗೆ ಬರೆಯಬಹುದು? ಇಲ್ಲಿ ನಾಲ್ಕು ಆಪ್ಷನ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಮೊದಲು ಅರವತ್ತು ಲಕ್ಷ, ಇಲ್ಲಿ ನಾವು ಸ್ಥಾನಗಳನ್ನು ಅಲ್ಪವಿರಾಮ ಹಾಕೊಳ್ಳೋಣ ಕೊಟ್ಟಂಥದ್ದು. ಮೊದಲು ಮೂರು, ಆಮೇಲೆ ಎರಡು ಎರಡು.
ತಮಗೆಲ್ಲ ಸ್ಥಾನ ಬೆಲೆಗಳ ಕಲ್ಪನೆ ಇದೆ. ಅರವತ್ತು ಲಕ್ಷ ಅಂದರೆ ಮೊದಲು ಬಿಡಿ ಹತ್ತು ನೂರು, ನೂರಾದ್ಮೇಲೆ ಸಾವಿರದ ಎರಡು ಇರ್ತಾ ಇದ್ದಾವೆ. ಸಾವಿರದ ಎರಡು ಆದ ನಂತರ ಲಕ್ಷದ ಎರಡು ಬರಬೇಕಲ್ವಾ? ಇಲ್ಲಿ ನೋಡಿ, ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರ ಲಕ್ಷ ಇದೆ ಬರೀ. ಇಲ್ಲಿ ಅರವತ್ತು ಲಕ್ಷ ಅಂದರೆ ಲಕ್ಷದಲ್ಲಿ ಎರಡು ಬರಬೇಕು. ಇದಿಲ್ಲ, ಇದು ಕ್ಯಾನ್ಸಲ್ ಆಯಿತು, ಇದು ತಪ್ಪು. ಬಿ ನೋಡೋಣ. ಇಲ್ಲಿ ನೋಡಿ, ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರ ಲಕ್ಷ, ಇದು ಸಹಿತ ಲಕ್ಷ ಇದೆ. ಇಲ್ಲಿ ನೋಡಿ, ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರ ಲಕ್ಷ ಹತ್ತು ಲಕ್ಷ. ಇದನ್ನು ಟೆಸ್ಟ್ ಮಾಡೋಣ. ಅರವತ್ತು ಲಕ್ಷ ಸರಿ ಇದೆ. ಅರವತ್ತು ಲಕ್ಷ ಅರವತ್ತು ಸಾವಿರ ಅರವತ್ತು ಸಾವಿರ ಅರವತ್ತು ಸರಿ, ಅರವತ್ತು ನೂರು ಸ್ಥಾನದಲ್ಲಿ ಹೇಳಿಲ್ಲ ಅವರು, ಅರವತ್ತು ಅಂತ ಹೇಳಿದ್ದಾರೆ. ಇದು ಏನಪ್ಪಾ ಅಂದ್ರೆ ಸರಿಯಾದಂತಹ ಉತ್ತರ ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ, ಸೊ ಈ ರೀತಿಯಾಗಿ ನಾವು ಏನಪ್ಪಾ ಅಂದ್ರೆ ಟೆಸ್ಟ್ ಮಾಡ್ತಾ ಹೋಗ್ಬೇಕು. ಇಲ್ಲಿ ಇನ್ನೊಂದು ಪ್ರಶ್ನೆ ನೋಡೋಣ. ಹನ್ನೊಂದು ಸಾವಿರ ಆರುನೂರು ಮತ್ತು ನಾಲ್ಕು ಬಿಡಿಗಳ ಬೆಲೆ ಅಥವಾ ಹನ್ನೊಂದು ಸಾವಿರ ಆರುನೂರು ಮತ್ತು ನಾಲ್ಕು ಬಿಡಿಗಳನ್ನು ಹೀಗೆ ಬರೆಯಬಹುದು ಅಂತ ಹೇಳಿದ್ದಾರೆ. ಹನ್ನೊಂದು ಸಾವಿರ ಆರುನೂರು ನಾಲ್ಕು ಬಿಡಿಗಳು ಅಂದ್ರೆ ಹತ್ತರ ಸ್ಥಾನದಲ್ಲಿ ಇಲ್ಲ. ನೆಕ್ಸ್ಟು ಡೈರೆಕ್ಟ್ ಆಗಿ ಬಿಡಿ ಸ್ಥಾನಕ್ಕೆ ಕೊಟ್ಟಿದ್ದಾರೆ ಹನ್ನೊಂದು ಸಾವಿರ. ಹನ್ನೊಂದು ಸಾವಿರ ಅಂದ್ರೆ ಇಲ್ಲೇ ಸ್ಥಾನಗಳನ್ನ ಬರ್ಕೊಳ್ಳೋಣ. ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರ ಸಾವಿರ ಲಕ್ಷ. ಹಾ, ಇಲ್ಲಿ ನೋಡಿ, ಹನ್ನೊಂದು ಸಾವಿರ ಅಂದ್ರೆ ಸಾವಿರ ಸ್ಥಾನ, ಬಿಡಿ ಹತ್ತು ನೂರು, ನೂರಾದ್ಮೇಲೆ ಸಾವಿರ ಹತ್ತು ಸಾವಿರ, ಹತ್ತು ಸಾವಿರ ಸ್ಥಾನದಿಂದ ಪ್ರಾರಂಭ ಆಗ್ತಾ ಇದೆ. ಹನ್ನೊಂದು ಸಾವಿರ ಅಂದ್ರೆ ಇಲ್ಲಿ ಎರಡು ಸ್ಥಾನಗಳಿದಾವೆ. ಇಲ್ಲಿ ನೋಡಿ, ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರ. ಇಲ್ಲಿ ಟೆಸ್ಟ್ ಮಾಡೋಣ ಇದನ್ನ. ಹನ್ನೊಂದು ಸಾವಿರ ಆರುನೂರ ನಾಲ್ಕು, ಆರುನೂರ ನಾಲ್ಕು, ಇದು ಸರಿಯಾದಂಥ ಉತ್ತರ. ಇದು ಇಲ್ಲಿ ನೋಡಿ, ಈಗ ಸಿ ನೋಡಿ, ಬಿಡಿ ಹತ್ತು ನೂರು ಸಾವಿರ ಇದೆ, ಇದು ಕ್ಯಾನ್ಸಲ್, ತಪ್ಪಾಗುತ್ತೆ. ಇಲ್ಲಿ ನೋಡಿ, ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರ ಲಕ್ಷ ಇದೆ, ಇಲ್ಲಿ ಬರಲ್ಲ, ಅಂದ್ರೆ ಸಾವಿರಕ್ಕಿಂತ ದೊಡ್ಡ ಸ್ಥಾನ ಕೊಟ್ಟಿದ್ದಾರೆ, ಬರಲ್ಲ. ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರ ಲಕ್ಷ, ಇದು ಸಹಿತ ಬರಲ್ಲ, ಅಂದ್ರೆ ಹನ್ನೊಂದು ಸಾವಿರದ ಆರುನೂರ ನಾಲ್ಕು. ಸೊ ಈ ರೀತಿಯಾಗಿ ಸಂಖ್ಯೆಗಳನ್ನು ವಿಸ್ತರಿಸಿಕೊಟ್ಟಿದ್ದನ್ನ ನಾವು ಕೂಡಿಸಿ ಹೇಳೋದು. ಒಂದು ರೀತಿಯಲ್ಲಿ ಅಕ್ಷರದಲ್ಲಿ ಕೊಟ್ಟಿರುವಂತಹ ಅಥವಾ ಪದಗಳಲ್ಲಿ ಕೊಟ್ಟಿರುವಂತಹ ಸಂಖ್ಯೆಯನ್ನ ನಾವು ಸಂಖ್ಯೆಯಲ್ಲಿ ಬರೆದ ಹಾಗೇನೆ ಇರುತ್ತೆ. ನೆಕ್ಸ್ಟ್ ಇಲ್ಲೊಂದು ಸಂಖ್ಯೆಗಳು ನೋಡೋಣ. ಇಲ್ಲಿ ನೋಡಿ, ವಿಸ್ತರಿಸಿ ಕೊಟ್ಟಿದ್ದಾರೆ. ಇಲ್ಲಿ ಹನ್ನೆರಡು ಸಾವಿರ ಪ್ಲಸ್ ಆರುನೂರು ಪ್ಲಸ್ ಎಪ್ಪತ್ತು ಪ್ಲಸ್ ಐದು, ಇದನ್ನು ಕೂಡಿಸಿ ಬರೀಬೇಕು. ನಾವು ಕೂಡಿಸಿ ಬರೀಬೇಕಾದ್ರೆ ನೋಡಿ, ಮೊದಲು ಬಿಡಿ ಸ್ಥಾನಕ್ಕೆ ಹೋಗ್ಬೇಕು. ಬಿಡಿ ಸ್ಥಾನದಲ್ಲಿ ಎಲ್ಲ ಕಡೆಗೆ ಸೊನ್ನೆ ಇದೆ, ಇಲ್ಲಿ ಮಾತ್ರ ಐದು ಇದೆ, ಐದು ಬರೆಯೋಣ. ಹತ್ತರ ಸ್ಥಾನದಲ್ಲಿ ಕೊಟ್ಟಿದ್ದಾರಾ ನೋಡ್ಬೇಕು. ಇಲ್ಲಿ ಕೊಟ್ಟಿದ್ದಾರೆ, ಏಳು ಕೊಟ್ಟಿದ್ದಾರೆ. ನೆಕ್ಸ್ಟ್ ಹತ್ತರ ಸ್ಥಾನದಲ್ಲಿ ಇಲ್ಲಿ ಎಲ್ಲ ಕಡೆಗೆ ಸೊನ್ನೆ ಇದೆ, ಅದೊಂದೇ ಬರೀಬೇಕು, ಏಳು. ನೆಕ್ಸ್ಟ್ ನೂರು ಸ್ಥಾನಕ್ಕೆ ಹೋಗ್ಬೇಕು. ನೂರು ಸ್ಥಾನದಲ್ಲಿ ಇಲ್ಲಿ ಅಂತೂ ನೂರು ಸ್ಥಾನ ಬರಲ್ಲ, ಇಲ್ಲಿದೆ, ಇಲ್ಲಿ ಸೊನ್ನೆ ಇದೆ, ನೂರು ಸ್ಥಾನದಲ್ಲಿ ಆರು ಬರಿಬೇಕು. ಹತ್ತು ಸಾವಿರ ಸ್ಥಾನದಲ್ಲಿ ಇಲ್ಲಿ ಬರ್ತಾ ಇದೆ, ಎರಡು ಬರಿಬೇಕು. ಸಾವಿರ ಸ್ಥಾನದಲ್ಲಿ ಎರಡು ಬರ್ತಾ ಇದೆ, ಎರಡು ಬರಿಬೇಕು. ಹತ್ತು ಸಾವಿರ ಸ್ಥಾನದಲ್ಲಿ ಒಂದಿದೆ. ಅಂದ್ರೆ ಈ ಸಂಖ್ಯೆಯನ್ನ ಕೊಟ್ಟಂತ ವಿಸ್ತರಿಸಿ ಬರದ ವಿಸ್ತರಿಸಿ ಕೊಟ್ಟಿರುವಂತಹ ಸಂಖ್ಯೆಯನ್ನ ನಾವು ಕೂಡಿಸಿ ಬರೆಯುವುದು ಹೇಗೆ ಅಂದ್ರೆ ಬಿಡಿ ಸ್ಥಾನದಿಂದ ಕೂಡಿಸ್ತಾ ಹೋಗ್ಬೇಕು. ಬರೆದಾಗ ಬರುವಂತ ಉತ್ತರ ನೋಡಿ, ಹನ್ನೆರಡು ಸಾವಿರದ ಆರುನೂರ ಎಪ್ಪತ್ತೈದು, ಹನ್ನೆರಡು ಸಾವಿರದ ಆರುನೂರ ಎಪ್ಪತ್ತೈದು ಬಿಡಿಸಿ ಕೊಟ್ಟಿದ್ದಾರೆ, ಅದನ್ನೇ ಕೂಡಿಸಿ ಬರೆಯುವುದು. ಸೊ ಈ ರೀತಿ ಬರಿತಾ ಇದೆ. ನೆಕ್ಸ್ಟ್ ಒಂದು ನಾಲ್ಕನೇ ಪ್ರಶ್ನೆ ನೋಡಿ, ಹದಿಮೂರು ಸಾವಿರ ಪ್ಲಸ್ ಹದಿಮೂರು ನೂರು ಪ್ಲಸ್ ಎರಡು ಹತ್ತು, ಇದನ್ನು ಹೀಗೆ ಬರೀಬಹುದು ಅಂತ ಹೇಳಿದ್ದಾರೆ. ಸೊ ಈ ರೀತಿಯಾಗಿ ಹದಿಮೂರು ಸಾವಿರ ಹದಿಮೂರು ಸಾವಿರ ಆದಮೇಲೆ ಸ್ಥಾನ ಏನು ಬರಬೇಕು? ನೂರು ಬರಬೇಕು. ಅಲ್ಲಿ ಹದಿಮೂರು ನೂರು ಕೊಟ್ಟಿದ್ದಾರೆ, ಕೇವಲ ನೂರಿನಿಂದ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಹದಿಮೂರು ನೂರು ಪ್ಲಸ್ ಎರಡು ಹತ್ತು ಅಂತ ಕೊಟ್ಟಿದ್ದಾರೆ. ಇದನ್ನು ನಾವು ಒಂದರ ಕೆಳಗೆ ಒಂದು ಬರೆದುಕೊಳ್ಳೋಣ. ಹೇಗೆ ಹೇಗೆ ಬರಿಬೇಕಪ್ಪ ಅಂತ ನೋಡಿ, ಒಂದ್ಸಾರಿ ಈ ರೀತಿಯ ಸಂಖ್ಯೆಯಲ್ಲಿ ಬರೆದುಕೊಳ್ಳೋಣ. ಹದಿಮೂರು ಸಾವಿರ ಹದಿಮೂರು ಸಾವಿರ ಪ್ಲಸ್ ಹದಿಮೂರು ನೂರು ಅಂದರೆ ಸಾವಿರದ ಮುನ್ನೂರು, ಹದಿಮೂರು ನೂರು, ನೂರು, ಹತ್ತು ನೂರು, ಹನ್ನೊಂದು ನೂರು, ಹನ್ನೆರಡು ನೂರು, ಹದಿಮೂರು ನೂರು ಹೀಗೆ ಹೋಗುತ್ತೆ. ನೆಕ್ಸ್ಟ್ ಎರಡು ಹತ್ತು ಅಂದರೆ ಹತ್ತು ಎರಡು ಅಂದರೆ ಇಪ್ಪತ್ತು, ಹತ್ತೆರಡು ಇಪ್ಪತ್ತು. ಇದನ್ನು ನಾವು ಕೂಡಿಸಿ ಬರೀಬೇಕು. ಇಲ್ಲಿ ಮೇಲೆ ಕೂಡಿಸಿದೀವಲ್ವಾ, ಹೀಗೆ ಏನಪ್ಪ ಅಂದರೆ ಇದನ್ನು ಕೂಡಿಸೋಣ. ಬಿಡಿ ಸ್ಥಾನದಲ್ಲಿ ಸೊನ್ನೆ, ಹತ್ತರ ಸ್ಥಾನದಲ್ಲಿ ಎರಡಿದೆ, ಎಲ್ಲಿ ಸೊನ್ನೆ ಇದೆ, ಎರಡಕ್ಕೆ ಸೊನ್ನೆ ಕೂಡಿಸಿದರೆ ಎರಡು ಬರುತ್ತೆ. ನೂರು ಸ್ಥಾನದಲ್ಲಿ ಇಲ್ಲಿ ಮೂರಿದೆ, ಇಲ್ಲಿ ಜೀರೋ ಇದೆ ಅಂದರೆ ಮೂರು. ಸಾವಿರ ಸ್ಥಾನ ಇದು ಒಂದಿದೆ, ಇದು ಮೂರಿದೆ, ನಾಲ್ಕು. ಹತ್ತು ಸಾವಿರ ಸ್ಥಾನದಲ್ಲಿ ಒಂದಿದೆ ಅಂದರೆ ಬಂದಂಥ ಉತ್ತರ ಹದಿನಾಲ್ಕು ಸಾವಿರದ ಮುನ್ನೂರ ಇಪ್ಪತ್ತು. ಇಲ್ಲಿ ಯಾವುದಿದೆ ನೋಡಿ, ಹದಿನಾಲ್ಕು ಸಾವಿರದ ಮುನ್ನೂರ ಇಪ್ಪತ್ತು. ಹಾಂ, ಎರಡನೇ ಉತ್ತರ ಸರಿಯಾಗಿದೆ. ಸೊ ಈ ರೀತಿಯಾಗಿ ನಾವು ಕೂಡಿಸಿ ಬರಿಬೇಕಾಗತ್ತೆ. ಸೊ ಇಲ್ಲಿ ಹದಿಮೂರು ಸಾವಿರ ಕೊಟ್ಟಿದಾರಲ್ಲ, ಸೊ ಈ ರೀತಿಯಾಗಿ ಬೇರೆ ಬೇರೆ ನಾವು ನೂರು ಸಾವಿರ ಅಂತ ಕೊಡ್ಬೋದು, ನೂರ ಐವತ್ತು ಸಾವಿರ ಅಂತ ಕೊಡ್ಬೋದು. ಇಲ್ಲಿ ಹದಿಮೂರು ನೂರು ಕೊಟ್ಟಿದಾರಲ್ಲ, ಹದಿನೈದು ನೂರು ಅಂತ ಕೊಡ್ಬೋದು, ಅಥವಾ ಒಂದು ನೂರ ಐವತ್ತು ನೂರುಗಳು ಅಂತ ಕೊಡ್ಬೋದು. ಅವಾಗ ಒಂದೂರ ಐವತ್ತು ನೂರುಗಳು ಅಂತ ಬರ್ಕೊಂಡು ನಾವು ಲೆಕ್ಕವನ್ನು ಮಾಡಬೇಕಾಗತ್ತೆ. ನೆಕ್ಸ್ಟ್ ಇಲ್ಲಿ ನೋಡಿ, ಇದು ಐದನೇ ಪ್ರಶ್ನೆಯನ್ನ ನೀವು ಮಾಡಿ. ಐದು ಲಕ್ಷ, ಅದಕ್ಕೆ ಐದು ಸಾವಿರವನ್ನು ಸೇರಿಸಬೇಕು ಮತ್ತೆ ಐದನ್ನು ಸೇರಿಸಬೇಕು. ಅದ ಅಲ್ಲಿ ಬರುವಂತಹ ಬೆಲೆ ಎಷ್ಟು ಎಂಬುದನ್ನು ತಾವೆಲ್ಲ ಏನಪ್ಪಾ ಅಂತಂದರೆ ಇದರಲ್ಲಿ ಬರೆದು ತಮ್ಮ ನೋಟ್ ಪುಸ್ತಕಗಳಲ್ಲಿ ಏನಪ್ಪಾ ಅಂತಂದ್ರೆ ಎಲ್ಲ ಲೆಕ್ಕಗಳನ್ನು ಬರೆದುಕೊಂಡು ಇದನ್ನು ಏನಪ್ಪಾ ಅಂದ್ರೆ ಕೊನೆಗೆ ಈ ಒಂದು ಲೆಕ್ಕವನ್ನು ಸಹಿತ ತಾವೆಲ್ಲರೂ ತಮ್ಮ ನೋಟ್ ಪುಸ್ತಕದಲ್ಲಿ ಮಾಡಬೇಕು. ಸೊ ಮುಂದಿನ ಅವಧಿಯಲ್ಲಿ ಇನ್ನೇ ಇನ್ನೂ ಈ ಸಂಖ್ಯೆಗಳು ಮತ್ತು ಸಂಖ್ಯಾ ಪದ್ಧತಿಗೆ ಸಂಬಂಧಿಸಿದಂತೆ ಇನ್ನೂ ಸ್ಥಾನ ಬೆಲೆಗಳು ಹಾಗೂ ಮುಖ ಬೆಲೆಗಳಿಗೆ ಸಂಬಂಧಿಸಿದಂತೆ ಸಮಸ್ಯೆಗಳಿದ್ದಾವೆ. ಅಲ್ಲಿ ಪರೀಕ್ಷೆಯಲ್ಲಿ ಯಾವ ರೀತಿಯಂಥ ಸಮಸ್ಯೆಗಳು ಬರ್ತವೆ ಎಂಬುದನ್ನು ಇದರ ನಂತರದ ಅವಧಿಯಲ್ಲಿ ಏನಪ್ಪಾ ಅಂತಂದ್ರೆ ನಾವು ನೋಡೋಣ.